ಇಲ್ಲೊಬ್ಬ ಆಸಾಮಿ ಹೊಸದಾಗಿ ಮದುವೆಯಾಗಿದ್ರು ಕೂಡ ಮತ್ತೊಬ್ಬ ಯುವತಿಯ ಅಂದವನ್ನ ಆಸ್ವಾದಿಸಬೇಕು ಅಂತ ಅನ್ಕೊಂಡಿದ್ದ. ತನ್ನ ಹೊಸ ಹೆಂಡತಿಗಿಂತ ಹಾಟ್ ಆಗಿದ್ದ ಹುಡುಗಿನ ಅನುಭವಿಸಬೇಕು ಅನ್ನೋ ದುರಾಸೆಗೆ ಬಿದ್ದಿದ್ದ. ಆದ್ರೆ ಮದುವೆಯಾದ ನಲವತ್ತೆಂಟೇ ದಿನಕ್ಕೆ ಚಟ್ಟವೇರಿದ್ದ. ಅಷ್ಟಕ್ಕೂ ಏನು ಇವನ ಕತೆ ಅಂತ ನೀವೇ ನೋಡಿ. ಪಶ್ಚಿಮ ಬಂಗಾಳದ ಹೂಗ್ಲಿ ಜಿಲ್ಲೆಯ ಶ್ರೀರಾಮಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ನಾಲೆಯಲ್ಲಿ ಒಬ್ಬ ವ್ಯಕ್ತಿಯ ಮೃತದೇಹ ಬಿದ್ದಿದೆ ಅಂತ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಕೂಡಲೇ ಸ್ಥಳಕ್ಕೆ ಹೋದ ಪೊಲೀಸರು ನಾಲೆಯಿಂದ ಬಾಡಿನ ಹೊರತೆಗೆದಾಗ ಬರೀ ದೇಹ ಮಾತ್ರ ಇದ್ದು ತಲೆ ಮಿಸ್ ಆಗಿತ್ತು. ರುಂಡವಿಲ್ಲದ ಬರೀ ಮುಂಡವನ್ನೇ ಪೊಲೀಸರು ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಎಡಗೈ ಮೇಲೆ ಸಣ್ಣ ಟ್ಯಾಟು ಹಾಗೂ ದೇಹದಲ್ಲಿದ್ದ ಎರಡು ಮಚ್ಚೆಗಳ ಫೋಟೋ ತೆಗೆದು ಪೊಲೀಸರು ಪಶ್ಚಿಮ ಬಂಗಾಳದ ಎಲ್ಲಾ ಪೊಲೀಸ್ ಠಾಣೆಗಳಿಗೂ ಕಳಿಸಿದ್ರು. ಆದ್ರೆ ಇದು ಯಾರ ದೇಹ ಅನ್ನೋ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವಿಸ್ತೃತವಾಗಿ ಬರೆದು ಪ್ರಚಾರ ಮಾಡಿದ್ರು. ಆದ್ರೂ ಏನು ಪ್ರಯೋಜನವಾಗಿರ್ಲಿಲ್ಲ. ಆದ್ರೆ ಐದು ದಿನ ಆದ್ಮೇಲೆ ಪರಗಣ ಜಿಲ್ಲೆಯ ಕಾರ್ದಾದಲ್ಲಿನ ಪೊಲೀಸ್ ಸ್ಟೇಷನ್ಗೆ ಒಂದು ವೃದ್ಧ ದಂಪತಿ ಭೇಟಿ ಕೊಟ್ಟಿದ್ರು. ಆ ಟ್ಯಾಟು ನಮ್ಮ ಮಗ ಸುಬ್ರಜ್ಯೋತಿ ಕೈಯಲ್ಲಿತ್ತು, ನಾಲ್ಕು ದಿನಗಳಿಂದ ಅವನು ಕಾಣಿಸ್ತಿಲ್ಲ ಅಂತ ಪೊಲೀಸರಿಗೆ ಅವರು ಹೇಳಿದ್ರು. ಆಗ ಪೊಲೀಸರು, ನೀವು ಹೂಗ್ಲಿಯ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನಿಮ್ಮ ಮಗನ ಕೊಲೆಯಾಗಿದೆ, ಮೃತದೇಹ ಕೂಡ ಅಲ್ಲೇ ಇದೆ, ಅಲ್ಲಿನ ಪೊಲೀಸರನ್ನ ಭೇಟಿ ಮಾಡಿದ್ರೆ ಹೆಚ್ಚಿನ ವಿಚಾರ ಗೊತ್ತಾಗುತ್ತೆ ಅಂತ ಲೋಕಲ್ ಪೊಲೀಸರು ಹೇಳಿದ್ರು. ವಿಷಯ ಕೇಳಿ ಸುಬ್ರಜ್ಯೋತಿ ತಂದೆ ತಾಯಿ ಹಾಗೂ ಅವನ ಹೆಂಡತಿ ಪೂಜಾ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಮೃತದೇಹ ಹುಡುಕೊಂಡು ಬಂದ ತಂದೆ ತಾಯಿ ಹತ್ರ ಪೊಲೀಸರು ಮಾಹಿತಿ ಪಡ್ಕೊಂಡ್ರು. ನಿಮ್ಮ ಮಗನ ಬಗ್ಗೆ ವಿವರವಾಗಿ ಹೇಳಿ ಅಂತ ಪೊಲೀಸರು ಸುಬ್ರಜ್ಯೋತಿ ತಂದೆ ತಾಯಿಯನ್ನ ಕೇಳಿದ್ರು. ಆಗ ಅವರ ತಂದೆ ತಾಯಿ ಕತೆ ಶುರು ಮಾಡಿದ್ರು. ಸುಬ್ರಜ್ಯೋತಿ ಹಾಗೂ ಪೂಜಾ ಅನ್ನೋ ಹುಡುಗಿಗೆ ಮಾರ್ಚ್ ಹದಿಮೂರಕ್ಕೆ ಮದುವೆಯಾಗಿತ್ತು. ಮಾರ್ಚ್ ಹದಿನೇಳಕ್ಕೆ ದೇವಸ್ಥಾನಗಳಿಗೆ ಅಂತ ಗಂಡ ಹೆಂಡತಿ ಹೋಗಿದ್ರು. ಮಾರ್ಚ್ ಹದಿನೆಂಟಕ್ಕೆ ಮನೆಗೆ ಬಂದಿದ್ರು. ಮಾರ್ಚ್ ಹತ್ತೊಂಬತ್ತಕ್ಕೆ ಗಂಡ ಹೆಂಡತಿಗೆ ಫಸ್ಟ್ ನೈಟ್ ಕೂಡ ಆಗಿತ್ತು. ಆಮೇಲೆ ತನ್ನ ಹೆಂಡತಿ ಪೂಜಾ ಮನೆಗೆ ಹೋಗಿ ಒಂದು ವಾರ ಇದ್ದು ಬಂದಿದ್ದ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇದ್ರು. ಅವರ ನಡುವೆ ಯಾವುದೇ ಸಮಸ್ಯೆ ಇರಲಿಲ್ಲ. ಮದುವೆಯಾಗಿ ಇವತ್ತಿಗೆ ಐವತ್ತೆರಡು ದಿನ ಆಗಿದೆ ಅಷ್ಟೇ. ಮೇ ಒಂದರಂದು ಬೆಳಗ್ಗೆ ಹೊರಗೆ ಹೋಗ್ತೀನಿ ಅಂತ ಬೈಕಲ್ಲಿ ಹೋಗಿದ್ರು. ಆದ್ರೆ ಸಂಜೆ ಪೂಜಾ ಮಾತ್ರ ಮನೆಗೆ ವಾಪಸ್ ಬಂದಿದ್ಲು. ಕೇಳಿದ್ರೆ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಪೂಜಾಗೆ ಹೇಳಿ ಹೋಗಿದ್ನಂತೆ. ಯಾರನ್ನ ಭೇಟಿ ಮಾಡೋದಕ್ಕೆ ಹೋದ ಅನ್ನೋದನ್ನ ಹೇಳಿಲ್ಲ ಅಂತ ಸುಬ್ರಜ್ಯೋತಿ ತಂದೆ ತಾಯಿ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಇನ್ನು ಅವನ ಹೆಂಡತಿ ಪೂಜಾ ಕೂಡ ಇದೇ ವಿಷಯವನ್ನ ಪೊಲೀಸರ ಮುಂದೆ ಹೇಳಿ ಕಣ್ಣೀರಿಡ್ತಾ ಮೂರ್ಛೆ ಹೋಗ್ತಿದ್ಲು. ಅವರ ನೋವನ್ನ ಅರ್ಥ ಮಾಡ್ಕೊಂಡ ಪೊಲೀಸರು ಮೃತದೇಹವನ್ನ ಹಸ್ತಾಂತರಿಸಿ ಅಂತ್ಯಕ್ರಿಯೆ ಮಾಡಿ ಅಂತ ಹೇಳಿದ್ರು. ಮದುವೆಯಾದ ನಲವತ್ತೆಂಟು ದಿನಗಳಿಗೆ ಗಂಡನನ್ನ ಕಳ್ಕೊಂಡ ಪೂಜಾಳನ್ನ ನೋಡಿದ ಪ್ರತಿಯೊಬ್ಬರು ಕಣ್ಣೀರು ಹಾಕ್ತಿದ್ರು. ಎಲ್ಲಾ ಕಾರ್ಯಗಳು ಮುಗಿದ ಮೇಲೆ ಸುಬ್ರಜ್ಯೋತಿ ಮನೆಗೆ ಬಂದ ಹೂಗ್ಲಿ ಪೊಲೀಸರು ವಿಚಾರಣೆಗೆ ಬನ್ನಿ ಅಂತ ಸುಬ್ರಜ್ಯೋತಿ ತಂದೆ ಹಾಗೂ ಅವನ ಹೆಂಡತಿ ಪೂಜಾಳನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು. ಪೂಜಾ ಜೊತೆ ಸೀನ್ ರೀಕ್ರಿಯೇಟ್ ಮಾಡೋದಕ್ಕೆ ಪೊಲೀಸರು ತಯಾರಿ ಮಾಡಿದ್ರು. ಆ ದಿನ ಸುಬ್ರಜ್ಯೋತಿ ಜೊತೆ ಸಿಟಿಗೆ ಬಂದಾಗ ಗಾಡಿಯನ್ನ ಎಲ್ಲೆಲ್ಲಿ ನಿಲ್ಲಿಸಿದ್ದ, ಎಲ್ಲೆಲ್ಲಿಗೆ ಹೋಗಿದ್ದ, ಸಂಜೆ ಎಲ್ಲಿ ಬಸ್ ಹತ್ತಿಸಿದ್ದ ತೋರ್ಸು ಅಂತ ಪೂಜಾಳನ್ನ ಬೈಕ್ ಮೇಲೆ ಕೂರಿಸಿಕೊಂಡ ಪೊಲೀಸರು ಸಿಟಿ ತುಂಬಾ ರೌಂಡ್ ಹೊಡೆಸಿದ್ರು. ಈ ಹಂತದಲ್ಲಿ ಪೂಜಾ ಸ್ವಲ್ಪ ಗಾಬರಿಯಾದವಳಂತೆ ಕಾಣ್ತಿದ್ಲು. ಮಧ್ಯಾಹ್ನನೇ ಬಸ್ ಹತ್ತಿಸಿದ ಅಂತ ಒಂದು ಸಲ, ಸಂಜೆ ನಾಲ್ಕು ಗಂಟೆಗೆ ಬಸ್ ಹತ್ತಿಸಿದ ಅಂತ ಇನ್ನೊಂದು ಸಲ ಪೂಜಾ ಹೇಳ್ತಿದ್ಲು. ಅಲ್ಲದೆ ಎಲ್ಲೂ ಕೂಡ ಊಟ ಮಾಡಿಲ್ಲ.
ಮನೆಗೆ ಹೋಗಿ ಊಟ ಮಾಡಿದ್ವಿ ಅಂತ ಸಹ ಹೇಳಿದ್ಲು. ಆದ್ರೆ ಸುಬ್ರಜ್ಯೋತಿ ಅಮ್ಮ ಮಾತ್ರ ಅವಳು ಮನೆಯಲ್ಲಿ ಊಟ ಮಾಡ್ಲಿಲ್ಲ, ಗಂಡನ ಜೊತೆ ಹೊರಗೆ ಊಟ ಮಾಡಿ ಬಂದೆ ಅಂತ ಹೇಳಿದ್ಲು ಅಂತ ಮೊದಲೇ ಪೊಲೀಸರಿಗೆ ಹೇಳಿದ್ಲು. ಅಲ್ಲಿಗೆ ಮ್ಯಾಟರ್ ಅರ್ಥ ಮಾಡ್ಕೊಂಡ ಪೊಲೀಸರು ಮೊದಲು ಪೂಜಾಳ ಫೋನ್ ಕಿತ್ಕೊಂಡು ವಿಚಾರಣೆಗೆ ಅಂತ ಅವಳನ್ನ ಸ್ಟೇಷನ್ ಅಲ್ಲೇ ಕೂರಿಸಿಕೊಂಡ್ರು. ಸುಬ್ರಜ್ಯೋತಿ ಪೋಷಕರನ್ನ ಮನೆಗೆ ಕಳಿಸಿದ ಪೊಲೀಸರು ಪೂಜಾನ ಸೆಲ್ಗೆ ಹಾಕಿ ಅವಳ ದೇಹದಲ್ಲಿದ್ದ ನರಗಳನ್ನ ಎಣಿಸೋಕೆ ಶುರು ಮಾಡಿದ್ರು. ಪೂಜಾಳನ್ನ ಪೊಲೀಸ್ ಸ್ಟೇಷನ್ನ ಒಂದು ಮೂಲೆಯಲ್ಲಿ ಕೂರಿಸಿಕೊಂಡ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ವಿಚಾರಣೆ ಮಾಡ್ತಿದ್ದಂತೆ ಅಸಲಿ ವಿಚಾರವನ್ನ ಬಾಯ್ಬಿಟ್ಟಿದ್ಲು. ಪೂಜಾಗೆ ಶರ್ಮಿಷ್ಠ ಅನ್ನೋ ಕ್ಲೋಸ್ ಫ್ರೆಂಡ್ ಇದ್ಲು. ಅವಳ ಗಂಡ ಸುಬೀರ್ ಒಂದು ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿದ್ದ. ಹೊಸದಾಗಿ ಮದುವೆಯಾಗಿದ್ದ ಪೂಜಾಳನ ಶರ್ಮಿಷ್ಠ ಒಂದು ದಿನ ತನ್ನ ಮನೆಗೆ ಊಟಕ್ಕೆ ಅಂತ ಕರೆದಿದ್ಲು. ನಾನು ಒಬ್ಳೇ ಇದ್ದೀನಿ, ನನ್ನ ಗಂಡ ಜೈಲಲ್ಲಿದ್ದಾನೆ, ನನ್ನ ಮನೆಗೆ ಬಂದು ಎರಡು ದಿನ ಇದ್ದು ಹೋಗು ಅಂತ ಪೂಜಾಗೆ ಶರ್ಮಿಷ್ಠ ಹೇಳಿದ್ಲು. ಇದಕ್ಕೆ ಸರಿ ಅಂದ ಪೂಜಾ ತನ್ನ ಗಂಡ ಸುಬ್ರಜ್ಯೋತಿನ ಕರ್ಕೊಂಡು ಶರ್ಮಿಷ್ಠ ಮನೆಗೆ ಹೋಗಿದ್ಲು. ಶರ್ಮಿಷ್ಠ ನೋಡೋದಕ್ಕೆ ಅಂದವಾಗಿದ್ಲು. ಗಂಡ ಪದೇ ಪದೇ ಜೈಲಿಗೆ ಹೋಗ್ತಿದ್ರಿಂದ ಆಕೆಗೆ ಇನ್ನೂ ಮಕ್ಕಳಾಗಿರ್ಲಿಲ್ಲ. ಆಕೆಯನ್ನ ಮೊದಲ ಸಲ ನೋಡಿದ ಸುಬ್ರಜ್ಯೋತಿಗೆ ಅವಳ ಮೇಲೆ ಮನಸ್ಸಾಗಿತ್ತು. ಶರ್ಮಿಷ್ಠಾಳ ಓರೆ ನೋಟ ಅವನನ್ನ ಆಕರ್ಷಿಸ್ತಿತ್ತು. ಎರಡು ದಿನ ಶರ್ಮಿಷ್ಠ ಮನೆಯಲ್ಲೇ ಪೂಜಾ ಹಾಗೂ ಸುಬ್ರಜ್ಯೋತಿ ಠಿಕಾಣಿ ಹೂಡಿದ್ರು. ಒಂದು ರೂಮಲ್ಲಿ ಪೂಜಾ ಹಾಗೂ ಸುಬ್ರಜ್ಯೋತಿ ಮಲಗಿದ್ರೆ ಇನ್ನೊಂದು ರೂಮಲ್ಲಿ ಶರ್ಮಿಷ್ಠ ಮಲಗ್ತಿದ್ಲು. ಹೀಗೆ ಹೊಸ ಮದುವೆ ಹೆಣ್ಣು ಗಂಡು ಶರ್ಮಿಷ್ಠ ಮನೆಯಲ್ಲೂ ಹನಿಮೂನ್ ದಿನಗಳನ್ನ ಎಂಜಾಯ್ ಮಾಡಿದ್ರು. ಎರಡು ದಿನ ಒಳ್ಳೊಳ್ಳೆ ಅಡಿಗೆ ಮಾಡಿ ಹೊರಗಡೆ ಸುತ್ತಾಡ್ತಾ ಎಂಜಾಯ್ ಮಾಡಿದ್ರು. ನೋಡೋದಕ್ಕೆ ತನ್ನ ಹೆಂಡತಿಗಿಂತಲೂ ತೆಳ್ಳಗೆ ಬೆಳ್ಳಗಿದ್ದ ಶರ್ಮಿಷ್ಠ ಮೇಲೆ ಇದ್ದ ಎರಡು ದಿನದಲ್ಲೇ ಸುಬ್ರಜ್ಯೋತಿಗೆ ಮನಸ್ಸಾಗಿತ್ತು. ಹೊಸದಾಗಿ ಮದುವೆಯಾಗಿದ್ರು ಕೂಡ ಶರ್ಮಿಷ್ಠ ಮುಂದೆ ನನ್ನ ಹೆಂಡತಿ ಬ್ಯೂಟಿ ವೇಸ್ಟ್ ಅಂತ ಸುಬ್ರಜ್ಯೋತಿ ಅನ್ಕೊಂಡಿದ್ದ. ಎರಡು ದಿನಗಳ ನಂತರ ಶರ್ಮಿಷ್ಠ ಮನೆಯಿಂದ ಹೊರಟ ಸುಬ್ರಜ್ಯೋತಿ ಹೆಂಡತಿಯನ್ನ ಮನೆಗೆ ಬಿಟ್ಟು ವಾಪಸ್ ಶರ್ಮಿಷ್ಠಾಳ ಮನೆಗೆ ಬಂದಿದ್ದ. ಆದ್ರೆ ಈ ವಿಷಯ ಪೂಜಾಗೆ ಗೊತ್ತಿರಲಿಲ್ಲ. ಸುಮಾರು ಇಪ್ಪತ್ತು ದಿನ ಶರ್ಮಿಷ್ಠ ಹತ್ತಿರಾನೇ ಸುಬ್ಬರಾಜು ಇದ್ದ ಅಂತ ಹೇಳಲಾಗ್ತಿತ್ತು. ಆದ್ರೆ ಇವರಿಬ್ಬರ ನಡುವೆ ಇದ್ದ ಸಂಬಂಧದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಸಲಿಗೆ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧವಾದ್ರೂ ಇತ್ತ, ದೈಹಿಕ ಸಂಪರ್ಕವೇನಾದ್ರೂ ಬೆಳೆಸಿದ್ರ ಅನ್ನೋದು ಕೂಡ ಈವರೆಗೂ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಶರ್ಮಿಷ್ಠ ಅಷ್ಟು ನೀಟಾಗಿ ಮ್ಯಾಟರ್ನ ಕ್ಲೋಸ್ ಮಾಡಿದ್ಲು. ಶರ್ಮಿಷ್ಠಾಳಿಗೆ ಮನಸೋತಿದ್ದ ಸುಬ್ರಜ್ಯೋತಿ, ನಾನು ನಿನಗೋಸ್ಕರ ಪೂಜಾಳನ್ನ ಬಿಟ್ಬಿಡ್ತೀನಿ, ನಿನ್ನನ್ನೇ ಮದುವೆಯಾಗ್ತೀನಿ, ನಿನ್ನ ಗಂಡ ಕ್ರಿಮಿನಲ್, ಅವನನ್ನ ಬಿಟ್ಬಿಡು, ನನ್ನ ಹತ್ರ ಸಾಕಷ್ಟು ಆಸ್ತಿ ಇದೆ, ನಿನ್ನ ಚೆನ್ನಾಗೇ ನೋಡ್ಕೊಳ್ತೀನಿ, ಒಂದು ವೇಳೆ ಪೂಜಾ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದ್ರು ಅದಕ್ಕೂ ಓಕೆ, ನಿನ್ನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ, ನಾವೆಲ್ಲ ಒಟ್ಟಿಗೆ ಸುಖವಾಗಿ ಇರಬಹುದು, ನನ್ ಜೊತೆ ಬಾ ಅಂತ ಸುಬ್ರಜ್ಯೋತಿ ಶರ್ಮಿಷ್ಠಾಳಿಗೆ ಬಂಪರ್ ಆಫರ್ ಕೊಟ್ಟಿದ್ದ. ಆದ್ರೆ ಇದಕ್ಕೆ ಶರ್ಮಿಷ್ಠ ಮಾತ್ರ ನೋ ಅಂದಿದ್ಲು. ಸುಬ್ರಜ್ಯೋತಿ ಕೊಟ್ಟಿದ್ದ ಆಫರ್ನ ಶರ್ಮಿಷ್ಠ ತಿರಸ್ಕರಿಸಿದ್ಲು. ನಾನು ನಿನ್ನ ಮದುವೆಯಾಗೋದಕ್ಕೆ ಸಾಧ್ಯವಿಲ್ಲ ಅಂತ ಶರ್ಮಿಷ್ಠ ಸುಬ್ರಜ್ಯೋತಿಗೆ ಹೇಳಿದ್ಲು. ಹೀಗಿರುವಾಗ್ಲೇ ಸುಬ್ರಜ್ಯೋತಿ ಹಾಗೂ ಶರ್ಮಿಷ್ಠಾಳಿಗೆ ಒಂದು ಶಾಕ್ ಎದುರಾಗಿತ್ತು. ಏಪ್ರಿಲ್ ಮೂವತ್ತಕ್ಕೆ ಶರ್ಮಿಷ್ಠ ಗಂಡ ಸುಬೀರ್ ಜೈಲಿನಿಂದ ರಿಲೀಸ್ ಆಗ್ತಿದ್ದಾನೆ ಅಂತ ಲಾಯರ್ ಹೇಳಿದ್ರು. ವಿಷಯ ಕೇಳಿದ ಶರ್ಮಿಷ್ಠ ಗಾಬರಿಯಾಗಿದ್ಲು. ಗಂಡನ ಕೋಪ ಎಂತದ್ದು ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಸ್ವಲ್ಪ ಅನುಮಾನ ಬಂದ್ರು ತೊಡೆ ಮಧ್ಯೆ ಕೈ ಹಾಕಿ ಸಿಗಿದು ಹಾಕಿಬಿಡ್ತಾನೆ ಅನ್ನೋದು ಶರ್ಮಿಷ್ಠಾಳಿಗೆ ಚೆನ್ನಾಗಿ ಗೊತ್ತಿತ್ತು. ಅತ್ತ ಗಂಡ, ಇತ್ತ ಸುಬ್ರಜ್ಯೋತಿ, ಇವರಿಬ್ಬರ ನಡುವೆ ಶರ್ಮಿಷ್ಠ ಒದ್ದಾಡಿ ಹೋಗ್ತಿದ್ಲು. ಆಗ್ಲೇ ಸುಬ್ರಜ್ಯೋತಿಗೆ ಮನೆಗೆ ಬರಬೇಡ ಅಂತ ಶರ್ಮಿಷ್ಠ ಹೇಳಿದ್ಲು. ಆದ್ರೆ ಅವಳ ಮಾತು ಕೇಳದ ಸುಬ್ರಜ್ಯೋತಿ ಕಣ್ಣಿಗೆ ಕಾಮಪೊರೆ ಬಂದವನ ಹಾಗೆ ಆಡ್ತಿದ್ದ. ನನ್ನ ಮದುವೆಯಾಗು ಅಂತ ಪದೇ ಪದೇ ಫೋನ್ ಮಾಡಿ ಶರ್ಮಿಷ್ಠಾಳಿಗೆ ಕಾಟ ಕೊಡ್ತಿದ್ದ.
ಇವನ ಕಾಟದಿಂದ ಬೇಸತ್ತಿದ್ದ ಶರ್ಮಿಷ್ಠಾ ಪೂಜಾಗೆ ಫೋನ್ ಮಾಡಿ ವಿಷಯವನ್ನ ಹೇಳಿದ್ಲು. ನಿನ್ನ ಗಂಡ ಮದುವೆಯಾಗು ಅಂತ ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾನೆ, ಅವನಿಗೆ ಬುದ್ಧಿ ಹೇಳು, ನಿನಗೆ ನನ್ನ ಗಂಡನ ವಿಚಾರ ಗೊತ್ತಲ್ವಾ ಅಂತ ಪೂಜಾಗೆ ಶರ್ಮಿಷ್ಠಾ ಹೆದರಿಸಿದ್ಲು. ಶರ್ಮಿಷ್ಠಾ ಮಾತು ಕೇಳಿದ ಪೂಜಾ ಸುಬ್ರಜ್ಯೋತಿ ಜೊತೆ ಜಗಳ ತೆಗೆದು ಅವಳ ಸಹವಾಸ ಬಿಡುವಂತೆ ಹೇಳಿದ್ಲು. ಆದ್ರೂ ಸುಬ್ರಜ್ಯೋತಿ ಹಠಕ್ಕೆ ಬಿದ್ದವನಂತೆ ಅವಳನ್ನ ನಾನು ಮದುವೆ ಆಗೇ ಆಗ್ತೀನಿ ಅಂತ ಕಟ್ಕೊಂಡ ಹೆಂಡತಿ ಪೂಜಾಗೆ ಚಾಲೆಂಜ್ ಮಾಡಿದ್ದ. ನಿನಗಿಂತಲೂ ಹೆಚ್ಚಾಗಿ ನಾನು ಅವಳನ್ನೇ ಲವ್ ಮಾಡ್ತಿದ್ದೀನಿ ಅಂತ ಹೆಂಡತಿಗೆ ಹೇಳಿದ್ದ. ಪೂಜಾ ಶರ್ಮಿಷ್ಠಾಳಿಗೆ ಫೋನ್ ಮಾಡಿ ಗಂಡನ ಹಠದ ಮಾತುಗಳನ್ನ ಹೇಳಿದ್ಲು. ಇದೇ ಟೈಮಲ್ಲಿ ಶರ್ಮಿಷ್ಠಾ ಒಂದು ಪ್ಲಾನ್ ಮಾಡಿದ್ಲು. ಈ ವಿಚಾರವನ್ನ ಗಂಡ ಸುಬೀರ್ ಜೈಲಿನಿಂದ ಬಂದ್ಮೇಲೆ ಹೇಳಿದ್ರೆ ನನ್ ಮೇಲೆ ಅನುಮಾನ ಬರುತ್ತೆ, ಹೀಗಾಗಿ ಪೂಜಾಳನ್ನೇ ಮನೆಗೆ ಕರೆಸಿ ಸುಬೀರ್ ಹತ್ರ ಮಾತನಾಡೋದಕ್ಕೆ ಹೇಳಿದ್ಲು. ಸುಬೀರ್ ಜೈಲಿನಿಂದ ರಿಲೀಸ್ ಆದ್ಮೇಲೆ ಸಮಿಷ್ಠ ಮನೆಗೆ ಹೋದ ಪೂಜಾ ಸುಬ್ರಜ್ಯೋತಿ ವಿಷಯವನ್ನ ಅವನಿಗೆ ಹೇಳಿದ್ಲು. ನನ್ನ ಗಂಡ ನಿನ್ನ ಹೆಂಡತಿ ಹಿಂದೆ ಬಿದ್ದಿದ್ದಾನೆ, ಅವಳ ಗುಂಗಲ್ಲಿ ನನ್ನ ಕೈ ಬಿಡ್ತೀನಿ ಅಂತ ಹೇಳ್ತಿದ್ದಾನೆ ಅಣ್ಣ ಅಂತ ಸುಬೀರ್ ಮುಂದೆ ಪೂಜಾ ಕಣ್ಣೀರು ಹಾಕಿದ್ಲು. ವಿಷಯ ಕೇಳಿ ಕೋಪ ನೆತ್ತಿಗೇರಿಸಿಕೊಂಡ ಸುಬೀರ್ ಪಾರ್ಟಿ ಮಾಡೋಣ ಅಂತ ನಿನ್ನ ಗಂಡನನ್ನ ಮನೆಗೆ ಕರ್ಕೊಂಡು ಬಾ, ಉಳಿದಿದ್ದು ನಾನು ನೋಡ್ಕೋತೀನಿ ಅಂತ ಪೂಜಾಗೆ ಹೇಳಿದ್ದ. ನಾನು ಹೇಳಿದ್ರೆ ಅನುಮಾನ ಬರುತ್ತೆ ಅಂತ ಪೂಜಾ ಸಮಿಷ್ಠಾಳ ಕೈಯಿಂದ ಕಾಲ್ ಮಾಡಿಸಿ ಪಾರ್ಟಿಗೆ ಕರೆಸಿದ್ಲು. ಸುಬ್ರಜ್ಯೋತಿಗೆ ಕಾಲ್ ಮಾಡಿದ ಸಮಿಷ್ಠ ಗಂಡ ಜೈಲಿನಿಂದ ಬಂದಿರೋದಕ್ಕೆ ಪಾರ್ಟಿ ಕೊಡ್ತಿದ್ದಾನೆ, ಪೂಜಾಳನ್ನ ಕರ್ಕೊಂಡು ಮನೆಗೆ ಬಾ ಅಂತ ಹೇಳಿದ್ಲು. ಹೀಗೆ ಸಮಿಷ್ಠ ಫೋನ್ ಮಾಡಿ ಹೇಳ್ತಿದ್ದಂತೆ ಸುಬ್ರಜ್ಯೋತಿ ಸುಬೀರ್ ಮನೆಗೆ ಬಂದಿದ್ದ. ಮನೆಗೆ ಬಂದಿದ್ದ ಸುಬ್ರಜ್ಯೋತಿನ ಸುಬೀರ್ ಪರಿಚಯ ಮಾಡ್ಕೊಂಡಿದ್ದ. ಮೊದಲಿಗೆ ನಾಲ್ಕು ಜನ ತಿಂಡಿ ಮಾಡಿ ಮುಗಿಸಿದ್ರು. ಬಳಿಕ ಹೊರಗೆ ಹೋಗಿ ಎಣ್ಣೆ ಹಾಕೋಣ ಅಂತ ಸುಬೀರ್ ಸುಬ್ರಜ್ಯೋತಿಗೆ ಹೇಳಿದ್ದ. ಮಧ್ಯಾಹ್ನ ಊಟಕ್ಕೆ ಬೇಕಾದ್ರೆ ಮನೆಗೆ ಬರೋಣ ಅಂತ ಹೇಳಿದ್ದಕ್ಕೆ ಸುಬ್ರಜ್ಯೋತಿ ಕೂಡ ಇದಕ್ಕೆ ಸರಿ ಅಂದಿದ್ದ. ಇಬ್ರು ಸೇರಿ ಒಂದು ನಿರ್ಜನ ಪ್ರದೇಶದಲ್ಲಿ ಎಣ್ಣೆ ಹೊಡಿತಾ ಕೂತಿದ್ರು. ಮೊದಲಿಗೆ ಬಾರಲ್ಲೇ ಕುಡಿತೀನಿ ಅಂತ ಸುಬ್ರಜ್ಯೋತಿ ಹಠ ಹಿಡ್ದಿದ್ದ. ಆದ್ರೆ ಸುಬ್ರಜ್ಯೋತಿ ಮನವೊಲಿಸಿದ್ದ ಸುಬೀರ್ ಯಾರೂ ಇಲ್ಲದ ಜಾಗದಲ್ಲಿ ಎಣ್ಣೆ ಹೊಡೆಯೋದಕ್ಕೆ ಪ್ರೇರೇಪಿಸಿದ್ದ. ಹೀಗೆ ಕುಡಿತಾ ಇಬ್ರು ಕೂತಿದ್ರು. ಇದೇ ಟೈಮಲ್ಲಿ ನನ್ನ ಹೆಂಡತಿನ ಯಾಕೆ ಪೀಡಿಸ್ತಿದೀಯಾ ಅಂತ ಸುಬೀರ್ ಸುಬ್ರಜ್ಯೋತಿನ ಕೇಳಿದ್ದ. ಆ ಮಾತು ಕೇಳ್ತಿದ್ದಂತೆ ಸುಬ್ರಜ್ಯೋತಿಗೆ ಮೀಟರ್ ಆಫ್ ಆಗಿತ್ತು. ಹಾಗೇನೂ ಇಲ್ಲ, ನಾನು ಶರ್ಮಿಷ್ಠ ಒಳ್ಳೆ ಫ್ರೆಂಡ್ಸ್ ಅಂತ ಸುಬ್ರಜ್ಯೋತಿ ಸುಬೀರ್ಗೆ ಏನೇನೋ ಹೇಳೋದಕ್ಕೆ ಮುಂದಾಗಿದ್ದ. ಆದ್ರೆ ಮೊದಲೇ ದೂರ್ವಾಸನಾಗಿದ್ದ ಸುಬೀರ್ ಎಣ್ಣೆ ಏಟಲ್ಲಿದ್ದ ಸುಬ್ರಜ್ಯೋತಿ ತಲೆಗೆ ಪಕ್ಕದಲ್ಲೇ ಇದ್ದ ಕಲ್ಲು ತಗೊಂಡು ಬಲವಾಗಿ ಹೊಡೆದಿದ್ದ. ಕುಡಿದ ಅಮಲಿನಲ್ಲಿದ್ದ ಸುಬ್ರಜ್ಯೋತಿ ಒಂದೇ ಏಟಿಗೆ ಮಲಗಿಬಿಟ್ಟಿದ್ದ. ಹೀಗೆ ಬಿದ್ದವನನ್ನ ಸಾಯೋವರೆಗೂ ತಲೆಗೆ ಹೊಡೆದ ಸುಬೀರ್ ಬಳಿಕ ಮೊದಲೇ ತಂದಿದ್ದ ಕತ್ತಿಯಿಂದ ತಲೆ ಹಾಗೂ ಬಾಡಿಯನ್ನ ಬೇರೆ ಬೇರೆ ಮಾಡಿದ್ದ. ತಲೆಯನ್ನ ಕತ್ತರಿಸಿ ಒಂದು ಕವರ್ನಲ್ಲಿ ಸುತ್ತಿಟ್ಟಿದ್ದ. ಪಕ್ಕದಲ್ಲೇ ಇದ್ದ ಮೋರಿಯಲ್ಲಿ ಸುಬ್ರಜ್ಯೋತಿ ದೇಹವನ್ನ ಬಿಸಾಕಿ ಮನೆಯತ್ತ ಹೊರಟಿದ್ದ. ಮಾರ್ಗ ಮಧ್ಯೆ ತಲೆಯನ್ನು ಒಂದು ನಿರ್ಜನ ಪ್ರದೇಶದಲ್ಲಿ ಎಸೆದು ಮನೆಗೆ ಹೋಗಿದ್ದ ಸುಬೀರ್. ಮನೆಗೆ ಬಂದ ಸುಬೀರ್ ಸುಬ್ರಜ್ಯೋತಿನ ಕೊಲೆ ಮಾಡಿರೋದಾಗಿ ಪೂಜಾಗೆ ಹೇಳಿದ್ದ. ಸ್ವಲ್ಪ ಹೊತ್ತು ಗೋಳಾಡಿದ ಅವಳು ಇನ್ನೊಬ್ಬನ ಸಂಘ ಸಿಗುತ್ತೆ ಬಿಡು ಅಂತ ಸುಮ್ಮನಾಗಿ ಮನೆಗೆ ಹೋಗಿದ್ಲು. ಸುಬ್ರಜ್ಯೋತಿ ಅಪ್ಪ ಅಮ್ಮ ಕೇಳಿದ್ದಕ್ಕೆ ನಂಗೇನು ಗೊತ್ತಿಲ್ಲ, ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ನನ್ನ ಮನೆಗೆ ಕಳಿಸಿದ್ದ ಅಂತ ಹೇಳಿದ್ಲು. ಮೂರು ದಿನವಾದ್ರೂ ಮಗನ ಸುಳಿವೇ ಇರಲಿಲ್ಲ. ಆಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಮೃತದೇಹದ ಬಗ್ಗೆ ಇದ್ದ ಪೋಸ್ಟ್ ನೋಡಿದ ಸುಬ್ರಜ್ಯೋತಿ ಪೋಷಕರು ಪೊಲೀಸರ ಹತ್ರ ಇದು ನಮ್ಮ ಮಗನ ಬಾಡಿ ಅಂತ ಹೇಳಿದ್ರು. ತನಿಖೆ ನಡೆಸಿದ ಪೊಲೀಸರಿಗೆ ಪೂಜಾ ಹಾಕಿದ ಸ್ಕೆಚ್ ಗೊತ್ತಾಗಿ ಎಲ್ಲರೂ ಶಾಕ್ ಆಗಿದ್ರು.
ಇಲ್ಲಿ ಎಸ್ಕೇಪ್ ಆದವಳು ಮಾತ್ರ ಶರ್ಮಿಷ್ಠ ಅಂತಾನೆ ಹೇಳಬಹುದು. ಮೊದಲು ಸುಬ್ರಜ್ಯೋತಿ ಜೊತೆ ದೈಹಿಕ ಸಂಪರ್ಕ ಬೆಳೆಸಿದ್ಲು. ಶರ್ಮಿಷ್ಠ ಜೊತೆಗಿನ ಸುಖಕ್ಕೆ ದಾಸನಾಗಿದ್ದ ಸುಬ್ರಜ್ಯೋತಿ ಇವಳಿಗಾಗಿ ಹೆಂಡತಿಯನ್ನೇ ಬಿಡೋದಕ್ಕೆ ರೆಡಿ ಅಂತ ಹೇಳಿದ್ದ. ಇದೇ ಟೈಮ್ಗೆ ಗಂಡ ಸುಬೀರ್ ಜೈಲಿನಿಂದ ರಿಲೀಸ್ ಆಗ್ತಿರೋ ವಿಷಯ ಕೇಳಿ ಕೂಡ್ಲೆ ಸುಬ್ರಜ್ಯೋತಿನ ದೂರ ಮಾಡಿದ್ಲು. ಗಂಡನಿಗೆ ಗೊತ್ತಾದ್ರೆ ತಾನು ಉಳಿಯೋದಿಲ್ಲ ಅಂತ ಶರ್ಮಿಷ್ಠಾಗೆ ಮೊದಲೇ ಗೊತ್ತಿತ್ತು. ಇತ್ತ ಪೂಜಾ ಗಂಡನನ್ನ ಸರಿದಾರಿಗೆ ತರೋದನ್ನ ಬಿಟ್ಟು ಮದುವೆಯಾದ ನಲವತ್ತೆಂಟೇ ದಿನಕ್ಕೆ ಗಂಡನನ್ನ ಕೊಲ್ಲೋದಕ್ಕೆ ಅಂತ ಕರ್ಕೊಂಡು ಹೋಗಿ ಕಟುಕನಿಗೆ ಒಪ್ಪಿಸಿದ್ಲು. ಇನ್ನು ಕೇಸಲ್ಲಿ ಸುಬೀರ್ ಮತ್ತೆ ಜೈಲು ಪಾಲಾದ್ರೆ ಪೂಜಾ ಸಹ ಜೈಲು ಹಕ್ಕಿಯಾಗಿದ್ದಾಳೆ. ಆದ್ರೆ ಇಲ್ಲಿ ಕ್ರೈಮ್ ಮಾಡಿದ್ರು ರಕ್ತ ಕೈಗೆ ಅಂಟದ ಹಾಗೆ ಎಚ್ಚರ ವಹಿಸಿದ್ದ ಶರ್ಮಿಷ್ಠ ಮಾತ್ರ ಇಲ್ಲಿ ಜಸ್ಟ್ ಮಿಸ್ ಆಗಿದ್ಲು. ಇನ್ನು ಗಂಡ ಜೈಲಿನಲ್ಲಿದ್ದು ಇವಳು ಮತ್ತೆ ಬೇಲಿ ಹಾರಿದ್ರು ಆಶ್ಚರ್ಯವಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.